ಓಂ ಸಾಯಿರಾಮ್. ಬಂಧುಗಳೇ, ನಿಮಗೆಲ್ಲರಿಗೂ ನನ್ನ ಜೀವನದಲ್ಲಿ ಈ ನಿನ್ನೆಯಷ್ಟೇ ಅಂದರೆ ದಿನಾಂಕ 5ನೇ ತಾರೀಕು ಜುಲೈ ಎಂದು ನಡೆದ ಸಾಯಿ ಪವಾಡದ ಕುರಿತು ಹೇಳಲೇಬೇಕೆಂದೆನಿಸಿ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಮೊದಲನೇದಾಗಿ ಬಾಬಾರವರು ನಿಮಗೆಲ್ಲರಿಗೂ ಆಯುಷ್ಯ, ಐಶ್ವರ್ಯ, ಆರೋಗ್ಯ, ಸಂಪತ್ತನ್ನು ನೀಡಿ ಕರುಣಿಸಲಿ ಎಂದು ಪ್ರಾರ್ಥಿಸುತ್ತಾ, ಬಂಧುಗಳೇ, ನಾನು ಮೊನ್ನೆ 5ನೇ ತಾರೀಕಿನಂದು ನಾನು ಮತ್ತು ನಮ್ಮ ಮನೆಯವರು, ನನ್ನ ಯಜಮಾನರು, ನಾವಿಬ್ಬರು ಕಾರಲ್ಲಿ ಹೋಗ್ತಾ ಇದ್ವಿ. ಹೋಗ್ತಾ ಇರುವಾಗ ತುಂಬ ಜೋರಾಗಿ ಮಳೆ ಸುರಿತಾ ಇತ್ತು. ಹಾಗೆ ನಾವು ಕಾರನ್ನು ಒಂದು ಕಡೆ ಪಾರ್ಕ್ ಮಾಡಿ ಒಂದು ಹೋಟೆಲ್ಗಂತ ಊಟಕ್ಕೆ ಹೋಗಿದ್ವಿ. ಹೋಟೆಲ್ನಿಂದ ಊಟ ಮಾಡಿ ವಾಪಸ್ ಬರುವಾಗ ನೋಡ್ತಾ ಇದ್ದೀವಿ, ಕಾರು ತುಂಬ ಕೆಸರಲ್ಲಿ ಹೂತು ಹೋಗಿತ್ತು. ಯಾಕಂದರೆ ಅಷ್ಟು ಜೋರಾಗಿ ಮಳೆ ಬಂದಿತ್ತು ಮತ್ತು ನಾವು ಪಾರ್ಕ್ ಮಾಡಿದ ಜಾಗ ಸ್ವಲ್ಪ ಮಣ್ಣಲ್ಲಿತ್ತು. ಹಾಗಾಗಿ ಮೊದಲ ಟಯರ್, ಫಸ್ಟ್ ಲೆಫ್ಟ್ ಸೈಡ್ನ ಟಯರು ಮಣ್ಣಲ್ಲಿ ಹೂತು ಹೋಗಿತ್ತು. ಮತ್ತು ಹಿಂದಿನ ಒಂದು ಟಯರ್ ಕೂಡ ಮಣ್ಣಲ್ಲಿ ಹೂತು ಹೋಗಿತ್ತು. ಆಗ ಏನು ಮಾಡೋದಂತ ಗೊತ್ತಾಗಲಿಲ್ಲ. ಅಲ್ಲಿ ಯಾರೂ ಜನರು ಕೂಡ ಕಾಣ್ತಾ ಇರಲಿಲ್ಲ. ನಾವು ಸ್ವಲ್ಪ ದೂರದಲ್ಲಿ ಪಾರ್ಕ್ ಮಾಡಿ ಹೋಟೆಲ್ಗೆ ಹೋಗಿದ್ವಿ. ಹಾಗಾಗಿ ನಾವು ಪಾರ್ಕ್ ಮಾಡಿರುವಂತಹ ಸ್ಥಳದಲ್ಲಿ ಒಬ್ಬರು ಜನರು ಕೂಡ ಕಾಣ್ತಾ ಇರಲಿಲ್ಲ ನಾವು ನೋಡಿರುವಂತಹ ಆ ಸಮಯದಲ್ಲಿ. ಹಾಗೆ ನಾನು ತುಂಬ ಪ್ರಯತ್ನ ಪಟ್ಟೆ, ಯಜಮಾನರು ಕೂಡ ತುಂಬ ಪ್ರಯತ್ನ ಪಟ್ಟರು. ಅದನ್ನು ಹೇಗೆ ನಮಗೆ ರಿವರ್ಸ್ ತೆಗಿಲಿಕ್ಕೂ ಆಗ್ತಾ ಇರಲಿಲ್ಲ, ಮುಂದೆ ಗಾಡಿಯನ್ನು ಮುಂದೆ ತೆಗೆದುಕೊಂಡು ಹೋಗಲಿಕ್ಕೂ ಕೂಡ ಆಗ್ತಾ ಇರಲಿಲ್ಲ. ಹಾಗೆ ನಾನೇನು ಮಾಡಿದೆ ಅಂದರೆ ಅದರಲ್ಲಿರುವ ಮಣ್ಣನ್ನೆಲ್ಲ ತೆಗಿಲಿಕ್ಕೆ ಪ್ರಯತ್ನ ಮಾಡಿದೆ, ಆದರೂ ಕೂಡ ಅದು ಸಾಧ್ಯವಾಗಲಿಲ್ಲ. ಅದಾದ ಮೇಲೆ ನಮಗೆ ತುಂಬಾ ಭಯವಾಯಿತು. ಯಾಕಂದರೆ ನಾವು ಒಂದು ಅರ್ಧ ಗಂಟೆ ನಂತರದಲ್ಲಿ ನಮಗೆ ಒಂದು ಬೇರೆ ಕೆಲಸ ಅಗತ್ಯವಾಗಿದ್ದ ಕಾರಣ ನಾವು ಕೂಡಲೇ ಹೊರಡಬೇಕಾಗಿತ್ತು. ಆದರೆ ಆ ಕಾರನ್ನು ಅಲ್ಲಿ ಬಿಟ್ಟು ಹೋಗುವಾಗೂ ಕೂಡ ಇರಲಿಲ್ಲ. ಹಾಗಾಗಿ ಏನು ಮಾಡಿದೆ ಅಂದರೆ ಬಾಬನನ್ನು ಪ್ರಾರ್ಥಿಸಿದೆ. ಬಾಬಾ, ನನಗೇನೂ ದಾರಿ ತೋರಿಸ್ತಾ ಇಲ್ಲ, ಏನಾದರೂ ಮಾಡಿ ನನಗೆ ಇದನ್ನು, ಈ ಕಾರನ್ನು ಇಲ್ಲಿಂದ ಎತ್ತುವ ಹಾಗೆ ಅಥವಾ ಸರಿ ಮಾಡುವ ಹಾಗೆ ಮಾಡಿಕೊಡಿ ಅಂತ ಒಮ್ಮೆ ಬಾಬನನ್ನು ಪ್ರಯತ್ನಿಸಿ ನಾನು ಮಣ್ಣನ್ನು ತೆಗೆಯುವ ಅಂತ ಹೇಳಿ ತಲೆ ಕೆಳಗೆ ಮಾಡಿ ಏಳುವಾಗ ನನ್ನ ಎದುರಿಗೆ ಇಬ್ಬರು ಬೈಕ್ನಲ್ಲಿ ಬಂದು ನಿಂತಿದ್ದಾರೆ. ನಾನು ಯಾರಿಗೂ ಕೂಡ ಕರೀಲಿಲ್ಲ, ಯಾರಿಗೂ ಏನನ್ನೂ ಸಹ ಹೇಳಲಿಲ್ಲ. ಅವರೇ ಬಂದು ತಕ್ಷಣವೇ ಕಾರನ್ನು ಎತ್ತಿ ಆ ಮಣ್ಣಿನಿಂದ ತೆಗೆದು ನಮಗೆ ಹಿಂದೆ ಮಾಡಿಕೊಟ್ಟು, ಅದರ ನಂತರ ಅವರೇ ಆ ಕಾರನ್ನೆಲ್ಲ ಸರಿ ಮಾಡಿ ನಂತರ ತಕ್ಷಣದಲ್ಲೇ ಹೊರಟು ಹೋದರು. ನಮಗೆ ಯಾರಂತ ನೋಡಲಿಕ್ಕೂ ಕೂಡ ಸಾಧ್ಯವಾಗಲಿಲ್ಲ. ಆದರೂ ಕೂಡ ನಾನು ಮತ್ತು ನಮ್ಮ ಯಜಮಾನರು thanks, ಧನ್ಯವಾದ ಅಂತ ಹೇಳಿದ್ವಿ. ಅವರು ಅದು ಯಾವುದನ್ನೂ ಲೆಕ್ಕಿಸದೆ ತಮ್ಮ ಕೆಲಸ ಮಾಡಿ ಮುಗಿಸಿ ಅದೇ ಬಂದ ದಾರಿಯಲ್ಲಿ ತಕ್ಷಣವೇ ಹಿಂತಿರುಗಿ ಹೋದರು.
ಅಂದರೆ ಅವರು ಇದನ್ನು ಸರಿ ಮಾಡಲಿಕ್ಕೋಸ್ಕರವೇ ಬಂದ ಹಾಗೆ ಇತ್ತು. ಅವರು ಯಾವುದೇ ಕಾರಣಕ್ಕೋಸ್ಕರ ರೋಡ್ನಲ್ಲಿ ನಿಲ್ಲಿಸಿ ಸರಿ ಮಾಡಿ ಮುಂದೆ ಹೋಗಲಿಲ್ಲ. ಅವರು ಬಂದ ದಾರಿಯಲ್ಲೇ ಮತ್ತೆ ಹಿಂತಿರುಗಿ ಹೋದರು. ಇದು ಬಾಬಾ ಪವಾಡವೇ ಅಂತ ಅನಿಸ್ತಾ ಇದೆ ನನಗೆ. ಈಗಲೂ ಕೂಡ ಎಣಿಸಿದರೆ ಮೈ ಜುಮ್ಮೆನ್ನುತ್ತದೆ ಸಾಯಿ ಬಂಧುಗಳೇ. ನಿಜವಾಗಿಯೂ ಹೇಳ್ತಾ ಇದ್ದೇನೆ, ಬಾಬಾ ಯಾವುದೇ ಕಷ್ಟವಿರಲಿ, ನೀವು ಒಮ್ಮೆ ಬಾಬಾನನ್ನು ಕರೆದರೆ ಸಾಕು, ಯಾವುದಾದರೂ ರೂಪದಲ್ಲಿ ಬಂದು ಬಾಬಾರವರು ಖಂಡಿತವಾಗಿಯೂ ನಿಮಗೆ ಸಹಾಯ ಮಾಡ್ತಾರೆ ಅಂತ ಹೇಳ್ತಾ ನಾನಿನ್ನ ಅನುಭವವನ್ನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ಇನ್ನು ನಾನು ಮುಂದಿನ ವಿಡಿಯೋದೊಂದಿಗೆ ಸಿಗುತ್ತೇನೆ. ಧನ್ಯವಾದಗಳು. ಓಂ ಸಾಯಿರಾಮ್.